ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಾಗಮಂಗಲ ತಾಲೂಕು ಶಾಖೆ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಶಿಕ್ಷಕರ ಭವನದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಪ್ರಕಾಶ್ ರವರು ವಿದ್ಯುಕ್ತವಾಗಿ ಚಾಲನೆ ನೀಡಿ ಮಾತನಾಡಿದ ಅವರು, ಸಮಾಜದಲ್ಲಿ ಮಹಿಳೆಯರು ಶಿಕ್ಷಣ ಪಡೆದು ವಿದ್ಯಾವಂತರಾಗಿ ಸಮಾಜದಲ್ಲಿ ಪ್ರಗತಿ ಸಾಧಿಸಿದ್ದಾರೆ ಎಂದರೆ ಅದಕ್ಕೆ ಕಾರಣ ಅಕ್ಷರದವ್ವ ಎಂದೇ ಖ್ಯಾತಿ ಪಡೆದಿರುವ ಸಾವಿತ್ರಿ ಬಾಪುಲೆ ಅವರೇ ಕಾರಣ. ವೈದಿಕ ಸಾಹಿತಿಗಳ ದುರಾಡಳಿತ, ದಬ್ಬಾಳಿಕೆ, ಹಿಂಸೆ ಎಲ್ಲವನ್ನೂ ಸಹಿಸಿಕೊಳ್ಳುವ ಮೂಲಕ ಶಿಕ್ಷಣಕ್ಕೆ ಮುನ್ನುಡಿ ಬರೆದವರು ಅವರು. ಹಾಗೆಯೇ ಸ್ವಚ್ಛವಾದ ಗಾಳಿಯನ್ನ ಪಡೆದು ಆರೋಗ್ಯಯುತವಾಗಿ ಮಾನವರು ಬದುಕಿದ್ದಾರೆ ಎಂದರೆ ಸಾಲು ಸಾಲು ಮರಗಳು, ಈ ಸಾಲುಗಳ ಮರಗಳನ್ನು ನೆಡುವ ಮೂಲಕ ಮಾನವರ ಉಳಿವಿಗೆ ಕಾರಣರಾದವರೇ ಸಾಲು ಮರದ ತಿಮ್ಮಕ್ಕನವರು. ಈ ರೀತಿಯಾಗಿ ಸಮಾಜದಲ್ಲಿ ಮಹಿಳೆಯರ ಪಾಲು ಯಥೇಚ್ಛವಾಗಿದೆ ಎಂದರು.
ಯಾಕೆ ಗೊತ್ತೇ? ಭೀಮ, ಜರಾಸಂಧ ಅ- ಅಲ್ವೇ? ಇವರೆಲ್ಲರನ್ನು ನೋಡಿ, ಇವರೆಲ್ಲರನ್ನ ಹೆತ್ತವ್ರು ಯಾರು? ಹೆಣ್ಣು ಮಕ್ಕಳು ಹೆತ್ತವರು. ಯಾವನಾದ್ರೂ ಒಬ್ಬರೇ ಒಬ್ಬ ಪುರುಷ ಮಕ್ಕಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಪ್ಪ? ಇಲ್ಲ. ಒಂದು. ಇನ್ನೊಂದು, ಹಾಗಾದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆಯಲ್ಲ, ಹೀಗೆಲ್ಲ ಫೋಟೋಗಳನ್ನ ಹಾಕಿ, ಅವರಿಗೆ ಹೂವುಗಳನ್ನ ಹಾಕಿ, ಅವರಿಗೆ ಮಂಗಳಾರತಿಯನ್ನ ಮಾಡಿ, ಪೂಜೆ ಮಾಡಿ, ಸ್ಮರಣೆ ಮಾಡಿಬಿಟ್ವಿ, ಬಹಳ ಆನಂದವಾಯಿತು ಅಂತ ಹೇಳಿ ಬ್ಯಾಕ್ ಟು ಪೆವಿಲಿಯನ್. ನಮ್ಮದೇ ಜೀವನ, ಅದೇ ಗಂಡ, ಅದೇ ಮಕ್ಕಳು, ಅದೇ ಹೆಂಡತಿ. ಮನೆಗೆ ಹೋದ್ರೆ ಥೋ, ಎಷ್ಟು ಚೆನ್ನಾಗಿತ್ತು ಅಲ್ಲಿ ಹೊರಗಡೆ ಕಾರ್ಯಕ್ರಮ, ಮನೆಗೆ ಹೋದ್ರೆ ಈ ಹಾಳು ಮೂತಿನೇ ನೋಡಬೇಕು. ಯಾವಾಗ ಯಾವಾಗ ಈ ಧ್ವನಿ ಬರೋದು? ಎಲ್ಲ ಮಗ ಅಂತಾನೆ ಗಂಡ.
ಅನಸೂಯ ಹಾಗೂ ಎಂಬಿ ಪ್ರಕಾಶ್ ಅವರಿಗೆ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಜೆವೈ ಮಂಜುನಾಥ್, ಉಪಾಧ್ಯಕ್ಷರಾದ ಸುರೇಶ್, ಮಧುಸೂದನ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.